ಎಂ ಎಲ್ ಸಿ ಅವ್ರಿಗೆ ಕೇಳಕ್ ನಾನು ಬಯಸ್ತೀನಿ, ಪ್ರೋಟೋಕಾಲ್ ಏನು ಭಾರತೀಯ ಜನತಾ ಪಾರ್ಟಿ ಎಂ ಎಲ್ ಎ ಆದ್ಮೇಲೆ ಪ್ರೋಟೋಕಾಲ್ ಹುಮನಾಬಾದ್ ಚಾಲು ಆಗ್ಯದ? ಏನು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದ ಹಿಂದ ತಾವು ಹೇಳ್ತಿರಲ್ಲ, ಈ ಭಾಗದ ನಾನು ನಾಲ್ಕನೇ ಸಾರಿ ಶಾಸಕನಾಗಿದ್ದೀನಿ, ನಾಲ್ಕನೇ ಸಾರಿ ಶಾಸಕನಾಗಿದ್ದೆ ಅಂತ ಹೇಳ್ತಿರಲ್ಲ, ನಾಲ್ಕನೇ ಸಾರಿ ಶಾಸಕನ ಆಗದ ಅವಧಿಯಲ್ಲಿ ನೀವು ಎಷ್ಟು ಪ್ರೋಟೋಕಾಲ್ ಮೇಂಟೈನ್ ಮಾಡ್ರಿ, ನಿಮ್ ಎದೆ ಮುಟ್ಟ ಅವಲೋಕನ ಮಾಡ್ಕೊಂಡು ಬಂದು ಆ, ಮಾಜಿ ಶಾಸಕರೇ, ನಾನು ಯಾಕೆ ಹೇಳಕ್ ಇಷ್ಟಪಡ್ತೇನೆ ಅಂತಂತಂದ್ರ, ನಿಮ್ಮ ಶಾಸಕ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಾಗ ಜೆಡಿಎಸ್ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು. ನೀವು ಯಾವ್ದು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿಲ್ಲ. ಓನ್ಲಿ ಸರ್ಕಾರಿ ಅಡಿಗೆಲ್ಲ ಸಂಭ್ರಮ ಇರ್ಬೋದು, ಸರ್ಕಾರಿ ಉದ್ಘಾಟನೆ ಕಾರ್ಯಕ್ರಮ ಇರ್ಬೋದು, ಓನ್ಲಿ ನೀವು ನಿಮ್ ಸೋದರ ಎಂ ಎಸ್ ಸಿ ಆದ್ಮೇಲೆ ಅವ್ರ ಫೋಟೋ ಮಾತ್ರ ಮೂಗಲ್ಲಿರ್ತು. ಉನ್ನೋದು ಮುಖ್ಯಮಂತ್ರಿದಾಗ್ಲಿ, ಉಪಮುಖ್ಯಮಂತ್ರಿ ಆಗ್ಲಿ, ಸಂಬಂಧಪಟ್ಟ ಇಲಾಖೆದು ಮಂತ್ರಿಗಳಾಗ್ಲಿ ಯಾರ್ದು ಕೂಡ ಫೋಟೋ ಇರ್ತಿಲ್ಲ. ಇವತ್ತ ನೀವು ಪ್ರೋಟೋಕಾಲ್ ಮಾತಾಡತ್ತಿ ಮಾತಾಡತ್ತಿ ಶಾಸಕರೇ, ಮಾಜಿ ಶಾಸಕರೇ, ನಾನು ಕೇಳಕ್ ಬಯಸ್ತೀನಿ ನಿಮಗ, ಒಂದು ದಲಿತ ಅಧಿಕಾರಿಗೆ ಇವತ್ತೊಂದು ಪ್ರೋಟೋಕಾಲ್ ಮಾಡಿಲ್ಲ ಅಂತೇಳಿ ತಾಳ ತೀವ್ರವಾಗಿ ಮಾನ್ಯ ಏನು ಈ ಜಿಲ್ಲಾ ಪಂಚಾಯತ್ ಸಿ ಎಸ್ ಮೇಡಮ್ ಅವರ ಶಿಲ್ಪಾ ಅವರು ಹೋಗಿ ಇಪ್ಪತ್ತೇಳನೇ ತಾರೀಕು ರಾತ್ರಿ ಹೋಗಿ ಅವ್ರಿಗೆ ಒತ್ತಾಯ ಪೂರ್ವಕ ಮಾಡಿ ಅವ್ರಿಗೆ ರೈಟ್ ಇದ್ದಾಗ ಕರ್ನಾಟಕ ಸರ್ಕಾರಕ್ಕೆ ವರದಿ ಕಳಿಸಿ. ಅದಕ್ಕ ನಾನು ಕೇಳಕ್ ಇಷ್ಟಪಡ್ತೀನಿ, ನಿಮಗ ಶಿಷ್ಟಾಚಾರ ಕಾನೂನು ಮಾತಾಡ್ತೀರಿ, ಶಿಷ್ಟಾಚಾರ ಸಿಸ್ಟಮ್ ಮಾತಾಡ್ತೀರಿ. ಆ ಶಿಷ್ಟಾಚಾರದಾಗ ಒಂದ್ ಅಧಿಕಾರಿ ಸಸ್ಪೆಂಡ್ ಮಾಡಕ್ ಶಿಫಾರಸ್ ಮಾಡ್ಬೇಕಂತಂದ್ರ ಅವ್ರು ಸಂಬಂಧಪಟ್ಟ ಮೂಲ ಇಲಾಖೆಗ ಲೆಟರ್ ಬರ್ಬೇಕೈತ, ಸಂಬಂಧಪಟ್ಟ ಅಧಿಕಾರಿಗೆ ಕಾರಣ ಕೇಳಿ ನೋಟಿಸ್ ಬರಬೇಕೈತ. ಯಾವುದೇ ನೋಟಿಸ್ ಇಲ್ಲ, ಯಾವುದೇ ಮಾಹಿತಿ ಇಲ್ಲ. ಏಕಾಏಕಿ ಸರ್ಕಾರದಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೋಗಿ ಸಸ್ಪೆಂಡ್ ಮಾಡಕ್ ಒತ್ತಾಯ ಮಾಡಿದಾಗ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಫೋನ್ ನಂಬರ್ ಹಾಕ್ಬಿಟ್ಟಿದಾರ. ಇದು ಆಗಲ್ಲ ಅಂತ ತಿಳ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಏನು ದಲಿತರು ಅವ್ರು ತಗೊಂಡು ಇವತ್ತು ರಾಂಗ್ ಫಾರ್ಮ್ ಮಾಡ್ತಿದಾರ. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹೋಗಿ ಇವತ್ತ ನಮ್ಮ ಅಧಿಕಾರಿಗೆ ಇವತ್ತು ಸಸ್ಪೆಂಡ್ ಮಾಡಕ ಒತ್ತಡ ಹಾಕಿ ಒತ್ತಡ ಮಾಡ್ತೀರಿ. ಇವತ್ತು ನಾನು ಈ ವೇದಿಕೆ ಮುಖಾಂತರ ಈ ದಲಿತ ಸಂಘಟನೆ ಅಧ್ಯಕ್ಷನಾಗಿ ನಾನು ಖಂಡಿಸ್ತೀನಿ ಬಂಧುಗಳೇ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಶಿಷ್ಟಚಾರ ಉಲ್ಲಂಘನೆಯ ಆರೋಪದಡಿ AEE ಅಮಾನತು, ದಲಿತ ಸಂಘಟನೆಗಳ ಒಕ್ಕೂಟ ಪ್ರತಿಭಟನೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಹಾಗೂ ಘಾಟಬೋರಾಳ ಗ್ರಾಮದಲ್ಲಿ ನಡೆದ ಜೆಜೆಎಂ ಕಾರ್ಯಕ್ರಮಗಳಲ್ಲಿ ಶಿಷ್ಟಾಚಾರ ಉಲ್ಲಂಘನೆಯಾಗಿದೆ ಎಂಬ ಆರೋಪದಡಿ ಕಾರ್ಯಕ್ರಮ ರೂವಾರಿಯಾಗಿರುವ AEE ಅವರನ್ನು ಅಮಾನತುಗೊಳಿಸಲಾಗಿದೆ. AEE ಒಬ್ಬ ದಲಿತ ಅಧಿಕಾರಿಯಾಗಿದ್ದು, ಇದು ದಲಿತರ ಮೇಲೆ ಅನ್ಯಾಯ, ದೌರ್ಜನ್ಯವಾಗಿದೆ. ಒಬ್ಬ ದಲಿತ ಅಧಿಕಾರಿಯನ್ನು ಅಮಾನತು ಮಾಡಿದ್ದು ಸರಿಯಲ್ಲ. ಇವರ ಅಮಾನತು ಹಿಂಪಡೆದು ಮತ್ತೆ ಇದೇ ತಾಲೂಕಿಗೆ ಅದೇ ಹುದ್ದೆ ಮೇಲೆ ಮರಳಿ ಕಳಿಸಬೇಕೆಂದು ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಾಂಕೇತಿಕ ಧರಣಿ ಹೋರಾಟ ಮಾಡಲಾಯಿತು. Jk News Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಮೊದಲನೇದಾಗಿ ಇವತ್ತು ಹೋರಾಟ ಯಾಕೆ ನಡೀತಾ ಇರೋದು ವಿವರ ಕೊಡ್ತೀನಿ, ಆನಂತರ ದುಬಲ್ಗುಂಡಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರಂದು ಜೆ ಜೆ ಎಮ್ ಕಾರ್ಯ ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಒಂದೇ ಒಂದು ಫೋಟೋ ಇಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ದಲಿತ ಅಧಿಕಾರಿಯನ್ನು ಅಮಾನತು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲ ಖಂಡಿಸ್ತೀವಿ. ಆ, ಶಾಸಕರು ಎಮ್ ಎಲ್ ಸಿ ಅವರ ಮಧ್ಯೆ ಜಗಳದಲ್ಲಿ ದಲಿತರು ಬಲಿ ಬಲಿಪಶುವಾಗ್ತಾ ಇದ್ದಾರೆ. ಇದಷ್ಟು ಇದು ಆದಷ್ಟು ಬೇಗ ನಮ್ಮ ಶ್ಯಾಮ್ ಸುಂದರ್ ಕಾಳೇಕರ್ A W water supply ಅವರಿಗೆ ಆದಷ್ಟು ಬೇಗ ಇದೇ ಹುಮ್ನಾಬಾದ್ ತಾಲೂಕದಲ್ಲಿ ಅದೇ ರೀಪೋಸ್ಟಿಂಗ್ ಕೊಡಲಿಲ್ಲ ಅಂದರೆ, ಬೇಡ ಜಂಗಮರ ಇಶ್ಯೂವಲ್ಲಿ ಸುಮಾರು ಹತ್ತು ಸಾವಿರ ಮ್ಯಾಗ್ಪಟ್ಟು ಜನ ಸೇರಿ ಯಾವ ರೀತಿ ಹೋರಾಟ ಆಗಿತ್ತು, ಅದೇ ರೀತಿ ಈ ಈ ಎಮ್ ಎಲ್ ಸಿ ಮಾಜಿ ಶಾಸಕರ ವಿರುದ್ಧ ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ನಿಮ್ಮ ಜೆ ಕೆ ನ್ಯೂಸ್ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತೀನಿ. ಅದೇ ರೀತಿ ಆ, ಇವತ್ತು ಸೇರಿರೋ ಎಲ್ಲ ನಮ್ಮ ಸಂಘಟನೆಕಾರರಿಗೆ ಎಲ್ಲರಿಗೆ ಈ ನಿಮ್ಮದು ಜೆ ಕೆ ನ್ಯೂಸ್ ಮುಖಾಂತರ ಆ, ಧನ್ಯವಾದ ಹೇಳ್ತೇನೆ.
Parameshwar Kalmandargi,
Parameshwar Kalmandargi, D M S S ಜಿಲ್ಲಾ ಅಧ್ಯಕ್ಷರು.
ಮುಖಾಂತರ ನಾವು ಈ ಹುಮ್ನಾಬಾದ್ ತಾಲೂಕಾ ದಲಿತ ಒಕ್ಕೂಟದ ಸಂಘಟನೆ ವತಿಯಿಂದ ಮೊಟ್ಟ ಮೊದಲನೇದಾಗಿ ಶ್ಯಾಮ್ ಸುಂದರ್ ಅವರಿಗೆ ಅಮಾನತು ಮಾಡಿದ್ದು ಕಾನೂನು ಬಾಹಿರ. ಕೆ ಸಿ ಎಸ್ ಆರ್ ಏನು ರೂಲ್ ಇದೆಯಲ್ಲ, ಆ ರೂಲ್ ಬಾಹಿರ. ಆ ನಂತರ ಈ ಏನು ಸರ್ಕ್ಯುಲರ್ ಅವ್ರು ಹೇಳ್ತಾ ಇದ್ದಾರಲ್ಲ ಪ್ರೋಟೋಕಾಲ, ಆ ಪ್ರೋಟೋಕಾಲ್ ಸರ್ಕ್ಯುಲರ್ ಅವ್ರು ಇಶ್ಯೂನೇ ಮಾಡಿಲ್ಲ. ಅದಕ್ಕೆ ಅವರಿಗೆ ಅನಮ ಅಮಾನತು ಮಾಡೋದ ಅಂತ ಅಧಿಕಾರ ಇಲ್ಲ ಒಂದು. ಜೊತೆಗೆ ಯಾ ಚೀಫ್ ಸೆಕ್ರೆಟರಿ ಆಫ್ ಜಿಲ್ಲಾ ಪರಿಷತ್ ಇವನಿಗೆ ಒತ್ತಡ ಹೇರಿ ಇವ್ರು ಈ ಪ್ರೊಸೀಡಿಂಗನ್ನು ತಗೊಂಡು ಮಾನನೀಯ ಪ್ರಿಯಾಂಕ್ ಖರ್ಗೆ ಹತ್ತಿರ ಕೂತು ಇವ್ರು ಏನು ಕಿತಾಪತಿ ಮಾಡ್ತಾ ಇದ್ದಾರೆ ನಮ್ಮ ಜನರಿಗೆ ಸಸ್ಪೆಂಡ್ ಮಾಡ್ಲಕ್ಕ, ಇದು ನಾವು ಸಹಿಸೋದಿಲ್ಲ. ಯಾಕಂದರೆ ನಾವು ಇಲ್ಲಿವರೆಗೆ ನೀವು ಎಲ್ಲ ಮಾಡಿದ್ನ ಸಹಿಸಿದೆವು. ಯಾಕಂದ್ರೆ ಖರ್ಗೆನ ಹೆಸರ ಮೇಲೆ ನೀವೆಲ್ಲ ಇಲ್ಲಿ ತನಕ ನಿಮ್ಮ ರಾಜಕೀಯ ಬೆಳೆಯನ್ನು ಬೆಳೆಸ್ಕೊತಾ ಇದ್ದೀರಿ. ಈಗ ಯಾರು ಬಂದರು ನಮ್ಮ ಮರ ಶ್ಯಾಮ್ ಸುಂದರವರು ರೀಇನ್ಸ್ಟಿಟ್ಯೂಟ್ ಆಗಲ್ಲ ಅದರ. ಆದ್ರೆ ಇವತ್ತು ಖರ್ಗೆ ಬಂದ್ರೂ ಆಗಲಿ, ಪ್ರಿಯಾಂಕ್ ಬ ಖರ್ಗೆ ಬಂದ್ರೂ ಯಾರಾಗಲಿ ಅವ್ರ ಮಾತನ್ನ ಕೇಳೋದಿಲ್ಲ. ಈ ಜಿಲ್ಲಾದಾಗ ಕಾಂಗ್ರೆಸ್ ಮುಗಿಸೋ ಅಂತ ಕೆಲಸ ಮಾಡ್ತೇವೆ ಅಂತ ನಾವು ವಾರ್ನಿಂಗ್ ಮಾಡ್ತೀವಿ.
ಇಂದಿನ ದಿವಸ ಹುಮನಾಬಾದ್ ತಾಲೂಕಿನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಏನು ನಾವೇನು ಸಾಂಕೇತಿಕ ಧರಣಿಯನ್ನು ಏನು ಹಮ್ಮಿಕೊಂಡಿದ್ದೆವು. ಇದ್ರ ಉದ್ದೇಶ ಏನಂತಂತಂದ್ರೆ, ಈ ನಾವು ಕೆಳದ ಒಂದು ಕಳೆದ ಒಂದು ಎರಡು ದಿನದ ಹಿಂದ್ಗಡೆ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದ ಸದಸ್ಯರ ಹಾಗೂ ಎಲ್ಲ ಸಂಚಾಲಕರ ಮೀಟಿಂಗ್ ತೆಗೆದುಕೊಂಡು ಇವತ್ತು ಒಂದು ಹೋರಾಟ
ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ?
ಹೋರಾಟ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದೆವು. ಮುಂದಿನ ದಿನಗಳ್ದಾಗ ಶ್ಯಾಮ್ ಸುಂದರ್ ಕಾಳೇಕರ್ ಅವ್ರದ ಏನು ಅಮರತ್ವ ಆಗಿಂದು ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳ ಉಗ್ರವಾದ ಹೋರಾಟ ಮಾಡಬೇಕು ಮಾಡ್ತೇವೆ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳ್ತಾರೆ.
ಸುಮಾರು ಹಿರಿಯರು ಮಾತನಾಡಿದ್ದಾರೆ. ಶ್ಯಾಮ್ ಸುಂದರ್ ಕಾಳೇಕರ್ ಅವರನ್ನು ಮತ್ತೆ ರೀಪೋಸ್ಟಿಂಗ್ ಕೊಟ್ಟು ಅದೇ ಹುದ್ದೆಯಲ್ಲಿ ಮುಂದುವರಿಸಬೇಕು. ನಿಮ್ಮ ಅಣ್ಣತಮ್ಮರ ಜಗಳ ಏನಾದರೂ ಇದ್ರೆ ಅದು ನಿಮ್ಮ ಮನೆಯಲ್ಲಿ ಇಟ್ಕೊಳ್ರಿ. ಇದೆಲ್ಲ ತಂದು ದಲಿತರಿಗೆ ಮೋಸ ಮಾಡೋಂಥ, ತುಟಿಗೆ ತುಪ್ಪ ಹಚ್ಚೋಂಥ ಕೆಲಸನ ನಡೆಯಲ್ಲ, ಮಾಡಬಾರ್ದು. ಯಾಕಂದ್ರೆ ಇವತ್ತು ಖಾಲಿ ಇದು ಒಂದು ಧರಣ ಮುಖಾಂತರನೇ ಇದು ಮುಗಿಯಲ್ಲ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾದ್ರೆ ನಮ್ಮ ದಲಿತ ಸಂಘಟನೆಗಳ ನಿಯೋಜನೆಯನ್ನು ನಾವು ನಿಯೋಗವನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒಯ್ದು ಇವತ್ತು ಸಿದ್ದರಾಮಯ್ಯ ಅವರಿಗೂ ಮತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಇದು ಏನು ನಡೀತಾ ಇದೆ ಅಲ್ಲ, ಇದು ಹುಕುಮಶಾಹಿ ನಡೀತಾ ಇದೆ. ಇದನ್ನು ನಿಲ್ಲಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಉಮೇಶ್ ಕುಮಾರ್ ಸೋರಳಿಕರ್, ಬೀದರ್ ಜಿಲ್ಲಾ ಸಂಚಾಲಕರು.
ಮಾಧ್ಯಮರಿಗೆ ಜೈ ಭೀಮ್ ಹೇಳುತ್ತಾ, ಇಷ್ಟೆಲ್ಲ ಇಲ್ಲಿ ಏನು ನಡೀತಾ ಇದೆ, ಇದೆಲ್ಲ ಬಾಬಾ ಸಾಹೇಬ್ರ ಮಕ್ಕಳ ಮೇಲೆ ನಡೀತಾ ಇದೆ, ಮತ್ತು ಬೇರೆ ಯಾರ ಮೇಲೆ ನಡೀತಾ ಇಲ್ಲ. ಮೊದಲನೇದಾಗಿ. ಇನ್ನೊಂದು, ಇದೇನು ಬಿಹಾರ್ ಮಾದರಿಯ ಲೆಕ್ಕದಾಗ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಯಾವುದೇ ರೀತಿ ಏನಪ್ಪ ಅಂದ್ರೆ ನಮಗೆ ಈ ಧರಣಿ ಮಾಡೋದಾಗಲಿ, ಪ್ರತಿಭಟನೆ ಮಾಡೋದಾಗಲಿ ಸಂವಿಧಾನಬದ್ಧವಾಗಿ ಅವಕಾಶ ಮಾಡಿಕೊಟ್ಟಿಲ್ಲ. ನಾವು ಏನು ಮಾಡಿದ್ದೇವೆ, ಇದು ಇದು ಒಬ್ಬ ಸಾಮಾನ್ಯ ವ್ಯಕ್ತಿ ಕೆಲಸ ಅಲ್ಲ, ಇದು ಎಲ್ಲ ನಮ್ಮ ಸಮಾಜ. ಯಾವತ್ತೂ ನೀವು ಏನು ಮಾಡ್ಬೇಕಂದ್ರೂ ಇದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಕ್ಕೆ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ಶ್ಯಾಮ್ ಸುಂದರ್ ಅವ್ರ ಮೇಲೆ ಆಗ್ಯದ, ಉಳಿದಿರ್ತಕ್ಕಂಥ ಎಸ್ ಸಿ ಎಸ್ ಟಿ ನೌಕರರು ಇವತ್ತು ನಾವು ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ವಿವಿಧ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಎಲ್ಲ ಎಸ್ ಸಿ ಎಸ್ ಟಿ ಒಕ್ಕೂಟದವ್ರು ಏನು ಮಾಡ್ತಾ ಇದ್ದೀರಿ? ನಾನು ನಿಮಗೊಂದು ಮನವಿ ಮಾಡ್ತೀನಿ, ತಾವು ಕೂಡ ಎಸ್ ಸಿ ಎಸ್ ಟಿ ನೌಕರರ ಸಂಘ ಏನದ, ತಾವು ಕೂಡ ಕೂಡಲೇ ಏನಪ್ಪ ಅಂತಂದ್ರೆ ತಮ್ಮಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಏನಪ್ಪ ಅಂದ್ರೆ ಅನ್ಯಾಯ ಆಗ್ತಾ ಇದೆ, ತಾವು ಕೂಡ ಎಚ್ಚೆತ್ಕೊಳ್ಬೇಕು. ನನ್ನ ಹೆಸರು ಗೌತಮ್ ಪ್ರಸಾದ್, ಕರ್ನಾಟಕ ಭೀಮಸೇನೆಯ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.